ನಮ್ಮ ಮನೆ ಹತ್ರ ಒಂದು ಮುಸ್ಲಿಮ್ಸ್ ಇದ್ದಾನೆ, ಅವ್ನ್ ಕೇಳಿದ್ರೆ ನೀವ್ ಯಾಕೆ ಮಾತಾಡಿದ್ರಿ, ನೀವ್ಯಾಕಿಲ್ಲ, ನೀವೇನ್ ಮಾಡ್ತೀರಿ ಮಾಡ್ಕೊಡ್ರಿ, ನಾವೇನ್ ಮಾಡ್ಬೇಕ ಮಾಡ್ತೇವೆ. ಹಿಂದೂ ಧರ್ಮ ನಮ್ಗೆ ಉಳಿಸ್ಬೇಕಾದ್ರೆ ನಾವು ಏನಾದ್ರೂ ಮಾಡುತ್ತೇವೆ.
ಅವ್ರು ಬಂದ್ ಹಾಕಿದ್ರು ಕೂಡ ಅವ್ರು ಕಿತ್ತು ಚೆಲ್ಲಿದಾರ ಅಂದ್ರೆ ಅವ್ರು ಯಾವ ಮಟ್ಟಿಗೆ ಅದಾರ ಅನ್ನೋದು ನೀವು ಇದ್ ಮಾಡ್ಬೇಕು.
ಹಳೆ ಹುಬ್ಬಳ್ಳಿಯಲ್ಲಿ ಅನಧಿಕೃತ ಮಸೀದಿ. ಹಳೆ ಹುಬ್ಬಳ್ಳಿಯ ನೇಕಾರ ನಗರ ಪ್ರದೇಶ ತೊಂಬತ್ತೈದು ಪ್ರತಿಶತ ಹಿಂದೂ ಮನೆಗಳಿರ್ತಕ್ಕಂಥ ನಗರವಾಗಿದ್ದು, ಇದ್ದಕ್ಕಿದ್ದಂತೆ ನೇಕಾರ ನಗರದ ಒಂದು ಪ್ಲಾಟ್ನಲ್ಲಿ ಕೆಲವು ಜನರು ನಮಾಜ್ ಮಾಡೋಕೆ ಆರಂಭ ಮಾಡ್ತಾರೆ. ಸುತ್ತಮುತ್ತಲು ಜನರು ಇದನ್ನು ಗಮನಿಸ್ತಾರೆ.
ನೇಕಾರ ನಗರ ಚೌಹಾಣ್ ಪ್ಲಾಟಿನಲ್ಲಿ ಹಿಂದೂಗಳು ತೊಂಬತ್ತೆಂಟು ಪರ್ಸೆಂಟ್ ಇರುವುದರಿಂದ ಆ ಜಾಗದಲ್ಲಿ ಮುಸ್ಲಿಮ್ಸ್ ಅವರು ಅಕ್ರಮವಾಗಿ ಮಸೀದಿಯನ್ನು ಕಟ್ಟಾಕತ್ತಾರೆ. ಆ ಮಸೀದಿಯಿಂದ ಎಲ್ಲ ಜನರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಹುಡುಗರಿಗೆ, ಹೋಗೋರಿಗೆ, ಬರೋರಿಗೆ. ಆಮೇಲೆ ಬೆಳಗ್ಗೆ ಎದ್ದು ನಮಗೆಲ್ಲ ಮುಸುಕ್ನಾಗೆಲ್ಲ ಇವೆಲ್ಲ ಒದರ್ಸೋದು ಎಲ್ಲ ಮಾಡೋದ್ರಿಂದ ಪ್ರಾಬ್ಲಮ್ ಆಗ್ತೈತಿ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೂ, ಹುಬ್ಬಳ್ಳಿ ತಹಸೀಲ್ದಾರ್ ಅವರಿಗೂ, ನೇಕಾರ ನಗರ ಹಿತರಕ್ಷಣಾ ವೇದಿಕೆ, ಶಿವ ಛತ್ರಪತಿ ಪ್ರತಿಷ್ಠಾನ, ಜೈ ಭೀಮ್ ಸೇವಾ ಸಂಸ್ಥೆ, ಇನ್ನೂ ಅನೇಕ ಸಂಘಟನೆಗಳು ಜನರು ಸೇರಿ ಈ ಜನವಸತಿಗೆ ಮೀಸಲಾಗಿರುವಂತಹ ಕ್ಷೇತ್ರದಲ್ಲಿ ಅನಧಿಕೃತವಾಗಿ ಮಸೀದಿ ನಿರ್ಮಾಣವಾದುದಾದರೂ ಹೇಗೆ, ಇದನ್ನು ತಕ್ಷಣವೇ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಪತ್ರವನ್ನು ಸಲ್ಲಿಸಿರುತ್ತಾರೆ.
ಹಿಂದೂ ಜನ ಎದ್ರಾಗ ನಡಕ ಮಸೀದಿ ಮಾಡಾಕತ್ತಾರ್ರಿ ಅವ್ರು. ನಮ್ಗ್ ಪಸಂದ್ ಇಲ್ರಿ ಅದು. ಎಲ್ಲಾ ಹೆಣ್ಮಕ್ಳು ಎಲ್ಲಾ ನಾವು ಎಲ್ಲಾ ಬಂದ್ ಎಲ್ಲಾ ಕಡೆ ನೋಟಿಸ್ ಎಲ್ಲಾ ಅಡ್ಡಾಡಿ ಎಲ್ಲಾ ಮಾಡೇವ್ರಿ.
ಮನಿ ಅಂತ ಹೇಳಿ ಅಕ್ರಮವಾಗಿ ಮಸೀದಿ ಕಟ್ಟಾತಾರಿ ಸರ್. ಅದ್ರ ಸಲುವಾಗಿ ನಾವು ಮನವಿ ಪತ್ರ ಎಲ್ಲ ಕೊಟ್ಟೇವ್ ಸರ್. ಒಂದ್ ತಾರೀಕಿನೊಳಗ ನಮ್ಗೆ ಏನ ಏನ ಅನ್ನೋದು ನಮಗ್ ತಿಳಿಸ್ಬೇಕ್ರಿ. ಇಲ್ಲ ಅಂದ್ರೆ ಎರಡನೇ ತಾರೀಕ ನಾವ್ ಏನ್ ಮಾಡೋದು ಮಾಡ್ತೇವೆ ಹೆಣ್ಮಕ್ಳೆಲ್ಲ ಸೇರಿ.
ಈ ಮನವಿ ಪತ್ರವನ್ನು ಆಧರಿಸಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಕೆಲವು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಅನೇಕ ಜನರು ಗುಂಪಾಗಿ ಸೇರಿದ್ದು ಕಂಡು ಬಂದಿದ್ದು, ಏನೆಂದು ವಿಚಾರಿಸಿದಾಗ ನಮಾಜ್ ಮಾಡುತ್ತಿರುವುದು ಸ್ಪಷ್ಟವಾಗಿ ಗೊತ್ತಾಗಿದೆ. ಇದು ಜನವಸತಿಯ ಪ್ರದೇಶವಾಗಿದ್ದು ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ನಮಾಜ್ ಮಾಡಲು ಅವಕಾಶವಿಲ್ಲ ಎಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಅನಧಿಕೃತ ಕಟ್ಟಡಕ್ಕೆ ಭಿತ್ತಿಪತ್ರ ಅಂಟಿಸಿದ್ದರೂ ಸಹಿತ ಕೆಲವು ಜನರು ಅದನ್ನು ತೆಗೆದುಹಾಕಿ ಮತ್ತೆ ಪುನಃ ಅಲ್ಲೇ ನಮಾಜ್ ಮಾಡಲು ಆರಂಭಿಸಿರುತ್ತಾರೆ.
ಅದ ಹರಿದು ಚೆಲ್ಲಿ ಅವ್ರು ಒಳಗಡೆ ಹೋಗ್ತಿದಾರ. ಇಲ್ಲಿನವರಲ್ಲ, ಎಲ್ಲೇ ಬೇರೆ ಕಡೆನವ್ರು ಬಂದು ಇಲ್ಲೇ ನಮಾಜ್ ಮಾಡತ್ತಾರ. ಅದಕ್ಕ ಪೊಲೀಸರು ಅವ್ರಿಗೆ ಅವಕಾಶ ಮಾಡಿ ಕೊಡಾಕತ್ತಾರ. ನಾಲ್ಕ್ ಮಂದಿ ಬರ್ಲಿ, ನಾಲ್ಕ್ ಮಂದಿ ಹೊರಗಡೆ ಹೋಗ್ಲಿ ಅಂತ ಹೇಳಿ ಅವ್ರು ಅವಕಾಶ ಮಾಡಾಕತ್ತಾರ. ಈ ಪೊಲೀಸರು ಏನ್ ಕೆಲಸ ಮಾಡಾಕತ್ತಾರ ಏನಿಲ್ಲ ಅನ್ನೋದು ನೀವು ಮೇಲಧಿಕಾರಿಗಳಿಗೆ ವಿಚಾರಗಳೇ ಮಾಡ್ಬೇಕು. ಅವ್ರು ಬಂದ್ ಹಾಕಿದ್ರು ಕೂಡ ಅವ್ರು ಕಿತ್ತು ಚೆಲ್ಲಿದಾರ ಅಂದ್ರೆ ಅವ್ರು ಯಾವ ಮಟ್ಟಿಗೆ ಅದಾರ ಅನ್ನೋದು ನೀವು ಇದ್ ಮಾಡ್ಬೇಕು.
ಜನವರಿ ಒಂದರ ಒಳಗೆ ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಜನವರಿ ಎರಡನೇ ತಾರೀಕಿನಂದು ಮಹಾನಗರದಾದ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಎಲ್ಲೆಲ್ಲಿ ನೋಟಿಸ್ ಕೊಡಬೇಕಾಯ್ತು ನೋಟಿಸ್ ಕೊಟ್ಟಿದ್ದೇವೆ ಸರ, ನೀವು ಇದು ಮಾಡ್ತಾ ಇಲ್ಲ. ಇನ್ನ ನಾವು ಹೆಣ್ಮಕ್ಳು ನಿಂತ್ವಿ ಅಂದ್ರೆ ಎದಕ್ಕೂ ಎಸಂಗಿಲ್ಲ. ನಾವು ಬೇಕಾದ್ರೆ ಹೆಣ್ಮಕ್ಳ ಧರ್ಮ ನಮ್ದು ಹಿಂದೂ ಧರ್ಮ ಐತಿ, ಹಿಂದೂ ಧರ್ಮ ನಮ್ಗೆ ಉಳಿಸ್ಬೇಕಾದ್ರೆ ನಾವು ಏನಾದ್ರೂ ಮಾಡುತ್ತೇವೆ. ಆಗ ನೀವು ಜಲ್ದಿ ನಮ್ಗೆ ಸಂಬಂಧ ನೀವು ಇನ್ನೂ ಇದು ತಗೊಂಡಿಲ್ಲ.
ಇನ್ನು ಮೇಲೆ ಏನ್ ಮಾಡ್ಬೇಕನ್ನೋದ ನಮ್ ತಲೆಯಲ್ಲಿ ಬರ್ತೈತಿ. ಎರಡನೇ ತಾರೀಕಿಗೆ ಏನ್ ಮಾತಾಡೋದು ಮಾತಾಡ್ತೇವೆ. ಅಲ್ಲಿವರೆಗೂ ನೀವು ಯಾರು ಯಾರು ಬರ್ತೀರ ನೋಡುವ. ನಮ್ಮ ಮನೆ ಹತ್ರ ಒಂದು ಮುಸ್ಲಿಮ್ಸ್ ಇದ್ದಾನೆ, ಅವ್ನ್ ಕೇಳಿದ್ರೆ ನೀವ್ ಯಾಕೆ ಮಾತಾಡಿದ್ರಿ, ನೀವ್ಯಾಕಿಲ್ಲ, ನೀವೇನ್ ಮಾಡ್ತೀರಿ ಮಾಡ್ಕೊಡ್ರಿ, ನಾವೇನ್ ಮಾಡ್ಬೇಕ ಮಾಡ್ತೇವೆ ಅಂತ ಹೇಳಿದಾರ ಅವರು. ಅದಕ್ಕೆ ನಾವು ಎರಡನೇ ತಾರೀಕುವರೆಗೂ ನೋಡ್ತೇವೆ. ಎರಡನೇ ತಾರೀಕಿಗೆ ಆಗ್ಲಿಲ್ಲ ಅಂದ್ರೆ ಹೆಣ್ಣು ಹೆಣ್ಮಕ್ಳ ನಿಂತು ಅದೇನ್ ಕ್ರಮ ತಗೊಳ್ಳೋದೈತೆ ನಾವೇ ತಗೊಳ್ತೇವೆ.
ಕಾರ್ಪೊರೇಷನ್ ಅಧಿಕಾರಿಗಳು ಮತ್ತು ಪೊಲೀಸರು ಸಹಿತ ಇದನ್ನು ಅವರು ಅವರನ್ನ ಪ್ರಶ್ನಿಸುವ ಬದಲಾಗಿ ನಮ್ಮ ಜೊತೆ ಕಾಂಪ್ರಮೈಸ್ ಮಾಡ್ಕೋರಿ ಅನ್ನೋ ಲೆಕ್ಕಕ್ಕೆ ಅವರು ಮಾತಾಡ್ತಾ ಇದ್ದಾರೆ. ಇವತ್ತ ಶಾಂತಿ ಇರುವಂತಹ ನೇಕಾರ ನಗರದ ಜನ ನೇಕಾರ ನಗರ ಬಿಟ್ಟು ಇವತ್ತ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇವತ್ತು ಹಿಂದೂಗಳ ಶಾಂತಿ ಇರುವಂತಹ ಹಿಂದೂಗಳನ್ನ ಕೆರಳಿಸುವಂತಹ ಕೆಲಸಗಳನ್ನ ಮಾಡಬಾರದು. ಅಲ್ಲಿ ಅಧಿಕಾರಿಗಳ ಅದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಅಲ್ಲಿರುವಂತಹ ಮುಸಲ್ಮಾನರ ಅದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಒಂದು ಸಲ ನೇಕಾರ ನಗರದ ಜನ ಏನಾದ್ರು ಎಚ್ಚೆತ್ತಿದ್ರೆ ಅಲ್ಲಿ ಆಗುವಂತಹ ಗಲಭೆಗೆ ಅಲ್ಲಿಯ ಮುಸಲ್ಮಾನರು, ಕಾರ್ಪೊರೇಷನ್ ಅಧಿಕಾರಿಗಳು ಮತ್ತು ಪೊಲೀಸರು ಇದಕ್ಕೆ ಹೊಣೆಗಾರರಾಗ್ತಾರೆ. ಈ ಮುಖಾಂತರ ಇಲ್ಲೇ ಸೇರಿದಂತಹ ನೇಕಾರ ನಗರದ ಜನ ಮತ್ತು ಹಿಂದೂ ಪರ ಸಂಘಟನೆಗಳು ಎಲ್ಲರೂ ಒಂದ್ಸಲ ಎಚ್ಚರಿಕೆ ಕೊಡ್ಲಿಕ್ಕೆ ತಹಶೀಲ್ದಾರಿಗೆ ಮನವಿ ಮುಖಾಂತರ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದನ್ನ ತಕ್ಷಣವಾಗಿ ಅಲ್ಲಿ ಅಕ್ರಮವಾಗಿ ಕಟ್ಟದಂತಹ ಮಸೀದಿಯನ್ನು ಅದನ್ನ ಈಗಲೇ ನಿಲ್ಲಿಸಬೇಕು. ಮತ್ತೆ ಅಲ್ಲಿ ಯಾರ್ಯಾರು ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ, ಅಲ್ಲಿ ಅವರು ಯಾರೂ ಅಲ್ಲ, ಹೊರಗಿನಿಂದ ಬರ್ತಾ ಇದ್ದಾರೆ, ಅವರ ಬಗ್ಗೆ ತನಿಖೆಗಳನ್ನ ಆಗಬೇಕಾಗಿದೆ.